ನಮಸ್ತೆ ಸ್ನೇಹಿತರೆ, welcome to News With ನನ್ನ Voice. ಸ್ನೇಹಿತರೆ, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಒಂದು ಸಂತೋಷಕರವಾದ ಸುದ್ದಿಯನ್ನು ನಿಮ್ಗಳ ಜೊತೆ ಹಂಚಿಕೊಳ್ತಿದ್ದೇನೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈ ಬಾರಿ ಸರ್ಕಾರವು 21ನೇ ಮತ್ತು 22ನೇ ಕಂತು ಸೇರಿ ಒಟ್ಟು 4,000 ಬಿಡುಗಡೆ ಮಾಡಿದೆ. ಇದು ಲಕ್ಷಾಂತರ ಮಹಿಳೆಯರಿಗೆ ನಿಜವಾದ ಹಬ್ಬದ ಉಡುಗೊರೆಯಾಗಿದೆ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗಣೇಶ ಹಬ್ಬದೊಳಗೆ 22ನೇ ಕಂತು ಕೊಡುತ್ತೇವೆ ಎಂದು ಹೇಳಿದ್ದರು. ಆ ಮಾತಿನಂತೆ ಸರ್ಕಾರವು ಈಗಾಗಲೇ ಅಧಿಕೃತವಾಗಿ ಹಣವನ್ನು ಬಿಡುಗಡೆ ಮಾಡಿ ಮುಂದಿನ ಜಮಾ ಪ್ರಕ್ರಿಯೆ ಹಂತಕ್ಕಾಗಿ ಬ್ಯಾಂಕ್ಗಳ ಕಡೆಗೆ ರವಾನೆ ಮಾಡಿದೆ. ಹಾಗಾಗಿ ನಿಮಗೆ ಯಾವ ಸಮಯದಲ್ಲಾದರೂ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗಬಹುದು. ಆದರೆ ಇಲ್ಲಿ ಒಂದು ಬಹುಮುಖ್ಯ ವಿಷಯ ಗಮನದಲ್ಲಿಡಬೇಕು. ಅದೇನೆಂದರೆ, ಹಣ ಸರ್ಕಾರದಿಂದ ಬಿಡುಗಡೆಯಾಗಿದೆ, ಆದರೆ DBT ಪ್ರಕ್ರಿಯೆಯಿಂದಾಗಿ 7ರಿಂದ 15 ದಿನಗಳ ಒಳಗಾಗಿ ನಿಮ್ಮ ಖಾತೆಗೆ ಬರಲು ಸಮಯ ಹಿಡಿಯುತ್ತದೆ. ಅಂದರೆ ಸರ್ಕಾರ ಬಿಡುಗಡೆ ಮಾಡಿದ ತಕ್ಷಣ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಲ್ಲ. ಹಲವು ಜಮಾ ಪ್ರಕ್ರಿಯೆ ಹಂತಗಳನ್ನು ಮುಗಿಸಿ, ಅಂದರೆ ಈಗಾಗಲೇ ನಿಮಗೆ ತಿಳಿದಿರುವಂತೆ ಆಯಾ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಅಧಿಕಾರಿಗಳ ಮೂಲಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಂತರ ಜಿಲ್ಲಾವಾರು ಬಿಡುಗಡೆಯಾಗುತ್ತದೆ. ಅಂದರೆ ಈಗಲೇ ಹಣ ಬರುವುದು ಗ್ಯಾರಂಟಿ ಇಲ್ಲ, ಆದರೆ ಖಂಡಿತವಾಗಿ ನಿಮ್ಮ ಖಾತೆಗೆ ಬರಲಿದೆ. ಸ್ನೇಹಿತರೆ, ಈಗಾಗಲೇ 90% GruhaLakshmi ಫಲಾನುಭವಿಗಳಿಗೆ 21ನೇ ಕಂತು ಹಣ ಜಮಾ ಆಗಿದೆ. ಇನ್ನು 10% ಜನ ಯಾರು 21ನೇ ಕಂತಿನ ಹಣ ಪಡೆದಿಲ್ಲವೋ ಅವರಿಗೆ 21 ಮತ್ತು 22ನೇ ಕಂತು ಸೇರಿ ಒಟ್ಟಿಗೆ ಈ ಬಾರಿ 4,000 ಹಣ ಪಡೆಯುತ್ತಾರೆ. ಹೀಗಾಗಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ 4,000 ಹಣ ಪಡೆದಂತಾಗುತ್ತದೆ. ಇದರಿಂದ ಹಬ್ಬದ ಸಡಗರ ಡಬ್ಬಲ್ ಆಗುತ್ತದೆ. ಫ್ರೆಂಡ್ಸ್, ನಿಮಗೆ ಹಣ ಬಂದಿದೆಯಾ ಎಂದು ಪರಿಶೀಲಿಸಲು DBT app open ಮಾಡಿ ಚೆಕ್ ಮಾಡಿ, ಅಥವಾ ಸೇವಾ ಸಿಂಧು ಆಹಾರ ಪೋರ್ಟಲ್ ಮೂಲಕ ಆಧಾರ್ ಅಥವಾ ರೇಷನ್ ಕಾರ್ಡ್ ನಂಬರ್ ನಮೂದಿಸಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಬಹುದು. ಸ್ನೇಹಿತರೆ, ಗೌರಿ ಗಣೇಶನ ಆಶೀರ್ವಾದದ ಜೊತೆ ಈ 4,000 ಸಹಾಯ ಸರ್ಕಾರದಿಂದ ಬಂದರೆ ಹಬ್ಬದ ಖುಷಿ ದ್ವಿಗುಣವಾಗುತ್ತದೆ. ಇದು ಕೇವಲ ಹಣವಲ್ಲ, ಮನೆಯ ಖರ್ಚು, ಮಕ್ಕಳ ವಿದ್ಯಾಭ್ಯಾಸ, ಹಬ್ಬದ ಖರೀದಿ ಎಲ್ಲದಕ್ಕೂ ದೊಡ್ಡ ನೆರವು ಸಿಕ್ಕಂತಾಗುತ್ತದೆ. ಹೀಗಾಗಿ ನೀವು ನಿಮ್ಮ ಖಾತೆಯನ್ನು ಆಗಾಗ ಚೆಕ್ ಮಾಡಿ. ಈ ಮಾಹಿತಿಯನ್ನು ಎಲ್ಲ ಸ್ನೇಹಿತರಿಗೆ, ಕುಟುಂಬಕ್ಕೆ ಹಂಚಿ ಗೃಹಲಕ್ಷ್ಮಿ ಯೋಜನೆಯ ಸಿಹಿ ಸುದ್ದಿಯನ್ನು ಇನ್ನಷ್ಟು ಜನರಿಗೆ ತಲುಪಿಸೋಣ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡುವುದರ ಮೂಲಕ ನನ್ನಂತಹ ಚಿಕ್ಕ ಯೂಟ್ಯೂಬರ್ಗಳನ್ನು ಪ್ರೋತ್ಸಾಹಿಸಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.